ಶರಣು ನಿನ್ನ ಚರಣ ಕಮಲಗಳಿಗೆ ಶಿವ ಶಿವ. ಶರಣು ನಿನ್ನ ಚರಣ ಕಮಲಗಳಿಗೆ ಶಿವ ಶಿವ. ಕರವ ಪಿಡಿದು ಸುಮತಿಯಿತ್ತು ಪೊರೆಯ ಶಿವ ಶಿವ. ಶರಣು ನಿನ್ನ ಚರಣ ಕಮಲಗಳಿಗೆ ಶಿವ ಶಿವ. ದಂತಿ ಚರ್ಮ ಹೊದ್ದ ಭಸ್ಮಭೂಷ ಶಿವ ಶಿವ. ಚಿಂತೆರಹಿತ ಲಯಕ್ಕೆ ಕರ್ತ ನಾದ ಶಿವ ಶಿವ. ದಂತಿ ಚರ್ಮ ಹೊದ್ದ ಭಸ್ಮ ಭೂಷ ಶಿವ ಶಿವ. ಚಿಂತೆರಹಿತ ಲಯಕ್ಕೆ ಕರ್ತ ನಾದ ಶಿವ ಶಿವ. ಸಂತರಿಂದ ಸತತ ಪೂಜೆ ಗೊಂಬ ಶಿವ ಶಿವ. ಸಂತರಿಂದ ಸತತ ಪೂಜೆ ಗೊಂಬ ಶಿವ ಶಿವ. ಕಂತು ಪಿತನ ಪೂರ್ಣ ಪ್ರೀತಿ ಪಾತ್ರ ಶಿವ ಶಿವ. ಶರಣು ನಿನ್ನ ಚರಣ ಕಮಲಗಳಿಗೆ ಶಿವ ಶಿವ. ಮಂದಮತಿಯ ತಪ್ಪ ನೆನೆಸಬ್ಯಾಡ ಶಿವ ಶಿವ. ಕುಂದು ನಿನಗೆ ಎಂದಿಗೆಂದಿಗಿಲ್ಲ ಶಿವ ಶಿವ. ಮಂದಮತಿಯ ತಪ್ಪ ನೆನೆಸಬ್ಯಾಡ ಶಿವ ಶಿವ. ಕುಂದು ನಿನಗೆ ಎಂದಿಗೆಂದಿಗಿಲ್ಲ ಶಿವ ಶಿವ. ಮಂದಗಮನೆ ನಿನ್ನ ಮನದೊಳೆಲ್ಲ ಶಿವ ಶಿವ. ಮಂದಗಮನೆ ನಿನ್ನ ಮನದೊಳೆಲ್ಲ ಶಿವ ಶಿವ. ತಂದುಕೊಂಡ ದಕ್ಷವ್ರತ ಕುವಾರ್ತಿ ಶಿವ ಶಿವ. ಶರಣು ನಿನ್ನ ಚರಣ ಕಮಲಗಳಿಗೆ ಶಿವ ಶಿವ. ಹೀನರಂತೆ ನಿನಗೆ ಕೋಪ ಸಲ್ಲ ಶಿವ ಶಿವ. ಮಾಡು ಯಜ್ಞ ಸಹಾಯನಾಗು ದಯದಿ ಶಿವ ಶಿವ. ಹೀನರಂತೆ ನಿನಗೆ ಕೋಪ ಸಲ್ಲ ಶಿವ ಶಿವ. ಮಾಡು ಯಜ್ಞ ಸಹಾಯನಾಗು ದಯದಿ ಶಿವ ಶಿವ. ಏನು ಪಾಯ ಇದಕ್ಕೆ ಚಿಂತಿಸುವುದು ಶಿವ ಶಿವ. ಏನು ಪಾಯ ಇದಕ್ಕೆ ಚಿಂತಿಸುವುದು ಶಿವ ಶಿವ. Pranesha vittala ನಿನ್ನ ವಶದೊಳಿಹನು ಶಿವ ಶಿವ. ಶರಣು ನಿನ್ನ ಚರಣ ಕಮಲಗಳಿಗೆ ಶಿವ ಶಿವ. ಕರವ ಪಿಡಿದು ಸುಮತಿಯಿತ್ತು ಪೊರೆಯೋ ಶಿವ ಶಿವ. ಶರಣು ನಿನ್ನ ಚರಣ ಕಮಲಗಳಿಗೆ ಶಿವ ಶಿವ. ಕರವ ಪಿಡಿದು ಸುಮತಿಯಿತ್ತು ಪೊರೆಯೋ ಶಿವ ಶಿವ. ಶರಣು ನಿನ್ನ ಚರಣ ಕಮಲಗಳಿಗೆ ಶಿವ ಶಿವ. ಶರಣು ನಿನ್ನ ಚರಣ ಕಮಲಗಳಿಗೆ ಶಿವ ಶಿವ. ಹರ ನಮಃ ಪಾರ್ವತಿ ಪತಯೇ. ಹರ ಹರ ಮಹಾದೇವ್. ಹರೇ ಶ್ರೀನಿವಾಸ.